ನಮಸ್ತೆ, ನಾನು ನಿಮ್ಮ ಚಂದು. ಇವತ್ತು ಏನು ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಟ್ರಿಪ್ ಹೋಗಿದ್ವು, ಅದ್ರ ಬಗ್ಗೆನೇ ಮಾತಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವ್ಯಾವ ಪ್ಲೇಸ್ಗೆ ಹೋಗಿದ್ವು ಅಂದರೆ ಕಾಶಿ ಮತ್ತು ಅಯೋಧ್ಯೆ ಮತ್ತು ಪ್ರಯಾಗ್ರಾಜ್ಗೆ ಹೋಗಿದ್ವು. ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿ ವಿಡಿಯೋ ಮಾಡ್ಕೊಳೋದಕ್ಕೆ ಆಗಲಿಲ್ಲ, ಫೋನ್ ತೊಗೊಂಡೋಗಿರಲಿಲ್ಲ ನಾನು. ಮನೇಲಿ ಮಕ್ಕಳಿರೋದ್ರಿಂದ ಫೋನ್ ಬೇಕಲ್ಲ ಅವರಿಗೆ ಅಂತೇಳಿ ಫೋನ್ ಇಲ್ಲೇ ಬಿಟ್ಟು ಹೋಗಿದ್ದೆ ಮನೇಲಿ. ಸೊ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೋಡಿ ನೀವು ಕೂಡ. ಏನಂದರೆ ನಾವು ಹೊರಟೇ ಇರಲಿಲ್ಲ, ನಮ್ಮ ಮನೆಯವ್ರು ಮಾತ್ರ ಹೊರಟಿದ್ದು. ಅವರು ಅವ್ರ ಫ್ರೆಂಡ್ಸ್ ಜೊತೇಲಿ ಫ್ಲೈಟಲ್ಲಿ ಹೋಗ್ತೀನಿ, ಸೀಟ್ ಸಿಗಲ್ಲ ಅಂತೇಳಿ ಅವರೊಬ್ಬರೇ ಕೂಡ ಹೊರಟಿದ್ದು. ನಾನು ಅವತ್ತು ಮನೇಲೂ ಕೂಡ ಇರಲಿಲ್ಲ. ಹೊರಟಿದ್ದ ದಿವಸ ಗಂಗಮ್ಮನ ಪೂಜೆ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ಅಮ್ಮನ ಮನೆಗೆ ಹೋಗಿದ್ದೆ. ಅಲ್ಲಿನೇ ಫೋನ್ ಮಾಡಿ ಹೇಳಿದ್ರು, ನೀನು ಬಾ ಹೋಗೋಣ ಅಂತೇಳಿ. ಅವರು ಇನ್ನೂ ರೆಡಿಯಾಗಿದ್ದರು, ಆಫೀಸಲ್ಲಿ ಸ್ಟಾಫು ಅವ್ರ ಫ್ಯಾಮಿಲಿ ಮತ್ತು ಮತ್ತು ಕಾರಲ್ಲಿ ಹೊರಟಿದ್ರು. ನೀನು ಬಾ ಅಂತ ಕರೆದಿದ್ರು, ಹೇಳಿದರು ಹೊರಟಿದ್ದೀನಿ ನೀನು ಬಾ, ಒಂದು ಸೀಟಿದೆ ಅಂತ. ನಾನೇನು ರೆಡಿ ಇರಲಿಲ್ಲ ಹೋಗೋದಕ್ಕೆ. ದೂರ ಇರೋದ್ರಿಂದ ಸ್ವಲ್ಪ ಕಾರಲ್ಲಿ ಸ್ವಲ್ಪ ಫ್ರೀಯಾಗಿ ಹೋಗಬೇಕು, ಕೂತ್ಕೊಳ್ಳೋಕ್ಕಾಗೋದಿಲ್ಲ ಇಲ್ಲ ಅಂದರೆ. ಹಾಗಾಗಿ ನಾನು ಸುಮ್ಮನಾಗಿದ್ದೆ, ಬೇಡ ಬಿಡು ಅವರೇ ಹೋಗಿ ಬರಲಿ ಅಂತ. ನಾನು ಅವತ್ತು ಅಮ್ಮ ಮನೆಗೆ ಗಂಗಮ್ಮನ ಮಾಡೋದಕ್ಕೆ ಹೋಗಿದ್ದೆ. ಅಲ್ಲೇ ಫೋನ್ ಮಾಡಿ ಹೇಳಿದ್ರು, ನೀನು ಕೂಡ ಬಾ ಹೋಗೋಣ, ಬೇಗ ಪೂಜೆ ಮುಗಿಸ್ಕೊಂಡು ಅಂತ. ಮತ್ತು ಅಲ್ಲಿಂದ ಬರಬೇಕಾದ್ರೂ ಕೂಡ ನಾನು ಅಂದ್ಕೊಂಡಿರಲಿಲ್ಲ, ನಾನು ಹೊರಡೋಣೋ ಬೇಡವೋ, ಮಕ್ಕಳು ಮನೇಲಿ ಟೆಸ್ಟ್ ಬೇರೆ ನಡೀತಿದೆ ಹೋಗೋಣ ಅಂತ. ಅಲ್ಲಿ ಅಮ್ಮ ಎಲ್ಲ ಹೋಗು ಅಂತ ಹೇಳಿದ್ರು. ನಾನು ಹಾಗೆ ಬಂದು ಸುಮ್ಮನಾಗಿದ್ದೆ. ಆಮೇಲೆ ಮತ್ತೆ ಬಂದು ರೆಡಿನೂ ಕೂಡ ಅದೇ ಏನೂ ಮಾಡ್ಕೊಂಡಿರಲಿಲ್ಲ ಟ್ರಿಪ್ ಹೋಗೋದಕ್ಕೆ. ಹೋಗಿ ಆ ದೇವ್ರ ದರ್ಶನ ಮಾಡ್ಕೊಂಬಂದ್ವು. ನಾ ನನಗೆ ಈಗ ಕೂಡ ಅದೇ ಒಂಥರ ಕನಸು ಥರ ಇದೆ. ವಿಶ್ವನಾಥನ ದರ್ಶನ ಮಾಡಿದ್ದು, ಅಯೋಧ್ಯೆಗೆ ಹೋಗಿದ್ದು, ರಾಮನ ದರ್ಶನ, ಮತ್ತು ಪ್ರಯಾಗ್ರಾಜಲ್ಲಿ ನದಿಲಿ ಸ್ನಾನ ಮಾಡಿದ್ದು, ಅದೆಲ್ಲ ಒಂಥರ ಕನಸು ಥರ ಇದೆ. ಹೊರಟೇ ಇರಲಿಲ್ಲ. ಹಾಗಾಗಿ ನಾನು ಕೊನೆ ಕ್ಷಣದಲ್ಲಿ ಹೋಗಿ ದೇವ್ರ ದರ್ಶನ ಮಾಡ್ಕೊಂಬಂದ್ನಲ್ಲ ಹೊರಟು ಹೋಗಿ ಅಂತ ತುಂಬ ಖುಷಿ ಕೂಡ ಆಗ್ತಾಯಿದೆ ಆ ವಿಶ್ವನಾಥನ ದರ್ಶನ ಮಾಡಿ. ಅಲ್ಲಿ ಕಾಶಿನಲ್ಲಿ ಫೋನು ದೇವಸ್ಥಾನದೊಳಗಡೆ ಎಂಟ್ರಿ ಇಲ್ಲ, ಫೋನ್ ತಗೊಂಡೋಗೋದು ಆಚೆಲೆ ಲಾಕರಲ್ಲಿ ಇಟ್ಟು ಹೋಗಬೇಕು. ನಾವು ಫೋನು ಏನೂ ತಗೊಂಡೋಗಿರಲಿಲ್ಲ. ಬೇರೆ ಫೋನಲ್ಲಿ ವೀಡಿಯೋ ಮಾಡ್ಕೊ ಫೋಟೋ ತೊಗೊಂಡು ಅದನ್ನು ಕೂಡ ವೀಡಿಯೋಗೆ ಅಪ್ಲೋಡ್ ಮಾಡ್ತೀನಿ, ನೀವು ಕೂಡ ನೋಡಿ. ಮೊದಲೇ ವಿಶ್ವನಾಥನ ದರ್ಶನ ಮಾಡೋದಕ್ಕೆ ಸಖತ್ ಜನ ಇರ್ತಾರೆ. ಮತ್ತು ಅಲ್ಲಿ ಎರಡು ಕಿಲೋಮೀಟ್ರಷ್ಟು ದೂರ ಕ್ಯೂನಲ್ಲಿ ಕೂಡ ನಿಂತ್ಕೊಂಡು ಬರಬೇಕು. ಸೊ ಸ್ವಲ್ಪ ಸ್ವಲ್ಪ ಜನನೇ ಕೂಡ ಕ್ಯೂನಲ್ಲೂ ಕಟ್ ಮಾಡಿ ಕಟ್ ಮಾಡಿ ಬಿಡ್ತಾ ಇರ್ತಾರೆ. ಸಖತ್ ರಶ್ ಇರುತ್ತೆ.
ಹಾಗಾಗಿ ನಾವು ಕೂಡ ಹೋಗಿ ಬಂದವು. ನಾನಲ್ಲಿ ಏನು ತೊಗೊಂಡು ಬಂದೆ ಅಂದರೆ ದೇವರ ದರ್ಶನ ಕೂಡ ಆಯಿತು. ಮತ್ತು ಅಲ್ಲಿ ಬನಾರಸ್ ಸ್ಯಾರಿ ನೋಡಿ, ಬನಾರಸ್ ಸ್ಯಾರಿ ತುಂಬ ಫೇಮಸ್ ಅಲ್ಲಿ. ಹಾಗಾಗಿ ನಾನು ಒಂದು ನಾಲ್ಕು ಸೀರೆ ತೊಗೊಂಡು ಬಂದಿದ್ದೆ ಇದೇ ಥರನೇ ಅಮ್ಮಂಗೆ ಎಲ್ಲರಿಗೂ ಕೊಡೋದಕ್ಕೆ, ಕಾಶಿಗೆ ಹೋಗಿದ್ವಲ್ಲ ಹಾಗಾಗಿ. ಮತ್ತು ಇದೊಂದು ಸ್ಯಾರಿ ಕೂಡ ತೊಗೊಂಡು ಬಂದು, ಇದು ಕೂಡ ಬನಾರಸ್ ಸ್ಯಾರಿನೇ ಇದು ನೋಡಿ. ಇದು ಕೂಡ ಬನಾರಸ್ ಸ್ಯಾರಿ ತೊಗೊಂಡು ಬಂದು. ಮತ್ತು ಇನ್ನೇನು ತೊಗೊಂಡೆ ಅಂದರೆ ಇದು ದೀಪ, ಕಾಶಿಲಿ ಹೆಸರಾಗಿ ಉಳಿಯುತ್ತೆ ಅಂತೇಳಿ ದೀಪ ತೊಗೊಂಡೆ ಎರಡು. ಮತ್ತು ಇದನ್ನು ಕೂಡ ತಗೊಂಡ್ರು. ಇದು ನಮ್ಮನೆಯವ್ರು ತೊಗೊಂಡಿದ್ದು, ಇದನ್ನು ಅವ್ರು ಇಷ್ಟಪಟ್ಟು. ಹಾಗಾಗಿ ಅಲ್ಲಿ ಕಾಶಿಲಿ ಇದನ್ನೆಲ್ಲ ತೊಗೊಂಡು ಬಂದೆ. ತುಂಬ ಖುಷಿ ಆಗ್ತಿದೆ ಕಾಶಿಗೆ ಹೋಗಿ ಆ ವಿಶ್ವನಾಥನ ದರ್ಶನ ಮಾಡಿದ್ದು. ಸೊ ಸ್ವಲ್ಪ ವೀಡಿಯೋಗಳ್ನೇ ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೀವೊಂದು ಸಲ ನೋಡ್ಕೊಂಬನ್ನಿ. Thank you. ಅಲ್ಲಿ ದೇವಸ್ಥಾನದ ಒಳಗಡೆ ಫೋಟೋ ಎಲ್ಲ ತೆಗಿಯೋಕೆ ಆಗಿಲ್ಲ, ನಾವು ಅಲ್ಲಿ ನೋಡ್ಕೊಂಡು ಬಂದು. ಮತ್ತು ವೀಡಿಯೋ ವೀಡಿಯೋ ಮಾಡೋದಕ್ಕೆ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಬೇರೆಯವ್ರ ಫೋನಿಂದ ಅಲ್ಲೇ ಲಾಕರಲ್ಲಿ ಇಟ್ಟು ಹೋಗಬೇಕು, ಬೇರೆಯವ್ರ ಫೋನಿಂದ ವಿ ಫೋಟೋಗಳ್ನ ತೊಗೊಂಡು ಅದನ್ನೇ ನಾನು ಇದಕ್ಕೆ ಅಪ್ಲೋಡ್ ಮಾಡಿದ್ದೀನಿ, ನೀವು ಕೂಡ ನೋಡಿ. ಮತ್ತು ಅಲ್ಲಿ ಫಸ್ಟು ಕಾಶಿನಲ್ಲಿ ಒಂದು ಎರಡು ಕಿಲೋಮೀಟ್ರಷ್ಟು ದೂರನಾದರೂ ಕ್ಯೂ ಇರುತ್ತೆ. ಅಲ್ಲಿ ಲಿಂಕು ಅಲ್ಲಲ್ಲೇ ಲಿಂಕ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಬಿಡ್ತಾ ಇರ್ತಾರೆ. ಸ್ವಲ್ಪ ಒಂದು ದಿವಸ ಆಗುತ್ತೆ ಅಂತಲೇ ಹೇಳ್ಬೋದು, ಒಂದು ದಿವಸ ಒಂದೂವರೆ ದಿವಸ ದೇವರ ದರ್ಶನ ಪಡೆಯೋದಕ್ಕೇ. ನಾವೇನಂದರೆ ಸ್ವಲ್ಪ ಅವರಿಗೆ ಇದರಿಂದ ಬೇಗ ದರ್ಶನ ಮಾಡ್ಕೊಂಬಂದ್ವು. ಕಾಲಭೈರವೇಶ್ವರನ ದರ್ಶನವೂ ಕೂಡ ಅಷ್ಟೇ. ಅಲ್ಲಿ ಒಬ್ಬೊಬ್ಬರೇ ಕ್ಯೂನಲ್ಲಿ, ಜಾಗ ಕೂಡ ಚಿಕ್ಕದು, ಅಲ್ಲಿ ಬೀದಿಗಳೆಲ್ಲ ಚಿಕ್ಕ ಚಿಕ್ಕದು, ಇಬ್ಬರು ಹೋಗುವಷ್ಟು ಮೂರು ಜನ ಹೋಗುವಷ್ಟು ಇರುತ್ತೆ ಅಷ್ಟೇ. ಅದರಲ್ಲೇ ಗಾಡಿಗಳು ಕೂಡ ಓಡಾಡ್ತಿರ್ತಾರೆ, ಎಲ್ಲರೂ ಅಲ್ಲೇ ಓಡಾಡ್ತಾ ಇರ್ತಾರೆ. ಒಬ್ಬೊಬ್ಬರೇ ಕ್ಯೂನಲ್ಲಿ ನಿಂತ್ಕೊಂಡು ಹೋಗಬೇಕು, ಮಧ್ಯದಲ್ಲೆಲ್ಲ ಸೇರ್ಕೊಳ್ಳೋ ಹಾಗಿಲ್ಲ, ಹೋಗಿ ಹೋಗಿ ಜಗಳ ಕೂಡ ಆಡ್ತಾರೆ ಅಲ್ಲಿ, ಯಾರನ್ನೂ ಹೋಗಿ ಬಿಡೋದಿಲ್ಲ. ಫಸ್ಟು ಏನಂದರೆ ಕಾಶಿಗೆ ಹೋದ್ಮೇಲೆ ಫಸ್ಟು ಕಾಲಭೈರವೇಶ್ವರನ ದರ್ಶನನೇ ಮಾಡಬೇಕು. ನಾವು ಅಷ್ಟೇ ಸ್ನಾನ ಮಾಡಿ ಫಸ್ಟು ಕಾಲ ಕಾಲಭೈರವೇಶ್ವರನ್ನೇ ನೋಡಿ ಮತ್ತೆ ನಾವು ಆ ಘಾಟು ನೆನ್ನೆಲ್ಲ ನೋಡೋಕೆ ಹೋಗಲಿಲ್ಲ, ಫಸ್ಟೇ ನೋಡ್ಕೊಂಡು ಹೋಗಿ ಆಮೇಲೆ ಸ್ನಾನ ಮಾಡಿ ಫಸ್ಟು ಕಾಲಭೈರವೇಶ್ವರನ ದರ್ಶನ ಮಾಡಿಕೊಂಡು ನಂತರ ಕಾಶಿ ವಿಶ್ವನಾಥನ ದರ್ಶನ ಮಾಡಿದ್ವಿ. ನೀವು ಕೂಡ ಒಂದು ಸಲ ಸ ಚಿಕ್ಕ ಸ್ವಲ್ಪ ವಿಡಿಯೋ ಇದೆ, ಅದನ್ನೇ ನೋಡಿ. Thank you.
ಫೋಟೋಸು. ಇದು ಏನಂದರೆ ಯಾತ್ರೆಗೆ ಹೋಗೋರಿಗೆ ಬೊಫೆ ಇದರಲ್ಲಿ ಊಟ ಕೊಡ್ತಾಯಿದ್ರು, ನಾವು ಇಸ್ಕೊಂಡು ಊಟ ಮಾಡ್ಬೋದು. ನಾವು ಸಹ ರಾತ್ರಿ ಆಯಿತು ಕಾಶಿಗೆ ಹೋಗೋ ಅಷ್ಟೊತ್ತಿಗೆ. ಇನ್ನು ಬೆಳಗ್ಗೆ ಅಲ್ಲೇ ಸ್ಟೇ ಇದ್ದು ಬೆಳಗ್ಗೆ ಹೊರಟ್ವು. ದೇವರ ದರ್ಶನ ಮಾಡೋದಕ್ಕೆ ಫಸ್ಟು ಸ್ನಾನ, ಹೊಳೆಯಲ್ಲಿ ಸ್ನಾನ ಮಾಡೋಕೆ ಹೊರಟ್ವು. ಹಾಗೆಯೇ ಕಾಫಿ ಕಾಫಿ ಸಿಗೋದಿಲ್ಲ ಅಲ್ಲಿ, ಟೀ ಟೀನ ತಗೊಂಡು ಮತ್ತು ಬ್ರೆಡ್ ರೋಸ್ಟ್ ಮಾಡಿ ಅದಕ್ಕೆ ಬೆಣ್ಣೆ ಮತ್ತು ಹಾಲಿನ ಕೆನೆನ ಹಾಕಿ ಕೊಡ್ತಾರೆ. ಚೆನ್ನಾಗಿರುತ್ತೆ ಅದು, ಟೇಸ್ಟಿಯು ಟೇಸ್ಟ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ತುಂಬ ಚೆನ್ನಾಗಿತ್ತು. ನಾವು ತೊಗೊಂಡು ತಿಂದ್ವು. ಅದೇನೇ ತಿಂಡಿ ಇವತ್ತು. ಅಂದರೆ ಅಲ್ಲಿ ಟೀ ಎಷ್ಟಾದರೂ ಕುಡಿದ್ರೂ ಫ್ರೀಯಾಗಿ ಕೊಡ್ತಾರೆ. ಟೀ ಅಂತ ಎರಡು ಸತಿ ಮೂರು ಸತಿ ಕುಡಿದ್ರು ಒಂದೇ ಚಾರ್ಜ್ ಮಾಡೋದು. ಇವರು ಪೂರ್ಣಿಮಾ ಅಂತ ಆಫೀಸಲ್ಲಿ ವರ್ಕ್ ಮಾಡ್ತಾರಲ್ಲ ಅವರು. ಬೆಳಗ್ಗೆ ಕಾಫಿ ಎಲ್ಲ ಆದಮೇಲೆ ನದಿಗೆ ಹೋಗ್ಬೇಕಲ್ಲ, ಹಾಗಾಗಿ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾಯಿದ್ವು. ನೋಡಿ, ಕ್ಯೂ, ವಿಶ್ವನಾಥನ ದರ್ಶನ ಮಾಡೋದಕ್ಕೆ ಕ್ಯೂ ನಿಂತಿದ್ದಾರೆ. ನಾವು ಇವಾಗ ಒಳಗೆ ಹೋಗಿ ಇತ್ತು. ಹಾಗೆಯೇ ಅಲ್ಲಿ ನೋಡಿಕೊಂಡು ಇದು ಎಲ್ಲಿ ಅಂದರೆ ಹರಿಶ್ಚಂದ್ರ ಘಾಟ್, ಇದು ಮೇಲ್ಗಡೆ ಇರೋದು. ಇದು ಇಲ್ಲಿ ಇದನ್ನು ನೋಡಿಕೊಂಡು ಹೊರಟ್ವಿ ನಾವು. ಇದನ್ನು ನೋಡಿ ಘಾಟನ್ನೆಲ್ಲ ನೋಡಿಕೊಂಡು ಆಮೇಲೆ ಸ್ನಾನಕ್ಕೆ ಹೋದ್ವು. ಸ್ನಾನ ಆದಮೇಲೇನು ಇದನ್ನೆಲ್ಲ ನೋಡಬಾರ್ದು ಅಂತಾರೆ. ನಾವು ನೋ ಅದನ್ನೇನು ತಿರ್ಗಾ ಮತ್ತೆ ಹೋಗಲಿಲ್ಲ. ಇಲ್ಲಿ ಬೋಟ್ ಮಾಡಿಕೊಂಡು ಇಲ್ಲಿ ಸ್ನಾನ ಮಾಡಲ್ಲ, ಇನ್ನೊಂದು ದಡಕ್ಕೆ ಹೋಗಬೇಕು, ಆ ಸೈ ಆಪೋಸಿಟ್ ಹೋಗಬೇಕು ನಾವು, ಅಲ್ಲಿ ಸ್ನಾನ ಮಾಡೋಕ್ಕಿರೋದು ಜಾಗ. ಹಾಗಾಗಿ ಅಲ್ಲಿ ನಾವು ಬೋಟ್ ಮಾಡಿಕೊಂಡು ಹೋದ್ವು. ಸ್ನಾನ ಮಾಡಿಕೊಂಡು ಬರೋದಕ್ಕೆ ನದಿಯಲ್ಲಿ ಮುಳುಗಿ. ಫಸ್ಟು ನದಿಯಲ್ಲಿ ಮುಳುಗಿ ನಂತರ ಆಮೇಲೆ ನಾವು ಗಂಗೆ ಪೂಜೆ ಮಾಡಿದ್ವು.
ಹಾ ಮುಳುಗಿ ಈಗ.
ಇಲ್ಲೇ ದಡದಲ್ಲೇ ಬಟ್ಟೆ ಚೇಂಜ್ ಮಾಡ್ಕೊಳೋಕ್ಕೆಲ್ಲ ಜಾಗ ಇದೆ, ಅಲ್ಲಿ ಬಟ್ಟೆ ಚೇಂಜ್ ಮಾಡಿಕೊಂಡ್ವು ಸ್ನಾನ ಮಾಡಿ.
ಅಲ್ಲೇ ದಡದಲ್ಲೇ ಪೂಜೆ ಇದು ದೀಪಗಳನ್ನೆಲ್ಲ ಮಾರ್ತಾ ಇರ್ತಾರೆ. ಅಲ್ಲೇ ತಗೊಂಡು ಸ್ನಾನ ಮಾಡಿ ನೀರಲ್ಲಿ ಮುಳುಗಿ ನಂತರ ದೀಪನ ಬಿಟ್ಟು ಪೂಜೆ ಮಾಡಿ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ ನೀವು.
ನೀರ್ ಹಿಂಗ್ ಅನ್ನಿ, ನೀರಲ್ಲಿ ಹಿಂಗ್ ಅನ್ನಿ, ಆ ಕಡೆ ಹೋಗುತ್ತೆ. ಬರೀ ನೀರನ್ನೇ, ಅದ್ರ ಮೇಲೆ ನೀರ್ ಹಾಕ್.
ಇನ್ನು ಸ್ನಾನ ಆದಮೇಲೆ ಅವರೇನೆ ಒಂದು ಬೋಟಲ್ಲಿ ಒಂದು ರೌಂಡ್ ಕರ್ಕೊಂಡು ಹೋಗಿ ಬರ್ತಾರೆ. ನಾವು ಒಂದು ರೌಂಡ್ ಬೋಟಲ್ಲಿ ಹೋಗಿ ಆಮೇಲೆ ನಂತರ ದೇವ್ರ ದರ್ಶನ ಮಾಡೋಕ್ಕೆ ಹೋದ್ವಿ. ಇದು ದೇವಸ್ಥಾನದ ಹೊರಗಡೆ ಇದು ಫೋಟೋಸ್ಗಳು ಇವೆಲ್ಲನೂ. ಅಲ್ಲಿ ಬೇರೆಯವ್ರು ನಮ್ಮ ಫೋನ್ ತೊಗೊಂಡೋಗಿರಲಿಲ್ಲ, ಬೇರೆಯವ್ರ ಫೋನಲ್ಲಿ ಫೋಟೋ ತೆಗೆಸ್ಕೊಂಡು ಅದನ್ನು ನಮ್ಮ ಫೋನಿಗೆ ಕಳಿಸ್ಕೊಂಡಿದ್ದಂಥ ಫೋಟೋಗಳು. ಹೊರಗಡೆ ಫೋನು ದೇವಸ್ಥಾನದ ಒಳಗಡೆ ಫೋನ್ ತಗೊಂಡೋಗೋ ಹಾಗಿಲ್ಲ, ಲಾಕರಲ್ಲಿ ಇಟ್ಟು ಹೋಗಬೇಕು. ದೇವ್ರ ದರ್ಶನ ಎಲ್ಲ ಮಾಡಿ ಬರುವಷ್ಟೊತ್ತಿಗೆ ಸಂಜೆ ಆಯಿತು, ಅಲ್ಲೇ ಕತ್ತಲೆ ಆಯಿತು. ನೋಡಿ ಈಗ ಸಂಜೆ ಅಲ್ಲೇ ಏಳು ಎಂಟು ಗಂಟೆ ಇರ್ಬೋದು ಅನಿಸುತ್ತೆ. ನಾವು ಅಲ್ಲೇ ಬರಬೇಕಾದ್ರೇ ಪಾನಿಪುರಿ ತಿನ್ಕೊಂಡು ಪಾನಿಪುರಿ ತಿನ್ಕೊಂಡು ಬಂದ್ವು. ನೋಡಿ ಸಖತ್ತು ರಶ್ ಇದೆ ಕತ್ಲೆಯಲ್ಲಿ, ಕ್ಯೂನಲ್ಲೂ ಸಖತ್ ಜನ ಇದ್ದಾರೆ ನೋಡಿ. ದೇವ್ರ ದರ್ಶನ ಆಯಿತು. ಇದನ್ನು ಮುಗಿಸ್ಕೊಂಡು ನಾವು ಹೊರಗಡೆ ಬರೋಷ್ಟೊತ್ತಿಗೆ ಅಲ್ಲೇ ಹತ್ತು ಗಂಟೆ ಆಗಿತ್ತು. ಈಗ ಎಲ್ಲಿಗೆ ಹೊರಟಿದ್ವು ಅಂದರೆ ರಾತ್ರಿ ಅಯೋಧ್ಯೆಗೆ. ಇದನ್ನು ಮುಗಿಸ್ಕೊಂಡು ನಾವು ಅಲ್ಲೇ ಆಲ್ಟಾಗಿ ಆಲ್ಟ್ ಆಗಲಿಲ್ಲ, ನಾವು ಅಯೋಧ್ಯೆ ಕಡೆಗೆ ಹೊರಟ್ವು. Thank you, thank you for watching. Bye.